ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಮೈದಾ ಹಿಟ್ಟ ಮೊಟ್ಟೆಯಿಂದ ನಾನು ಪರೋಟ ಮಾಡಿ ತೋರಿಸ್ತೀನಿ ಬನ್ನಿ. 2 ಮೊಟ್ಟೆ ಇದ್ದರೆ ಸಾಕು, ಸ್ಮೂತಾಗಿರೋ ಪರೋಟ ರೆಡಿಯಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗಿಟ್ಟರು ಅದೇ ಥರ ಸ್ಮೂತಾಗಿರುತ್ತೆ. ಆ ಪರೋಟ ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಬಟ್ಲು ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಜನ ಎಷ್ಟಿರ್ತಾರೆ ಅಷ್ಟು ನೋಡಿಬಿಟ್ಟು ನೀವು ತೊಗೋಬೋದು. ನಾನೊಂದು 3 ಜನಕ್ಕೆ ಆಗಷ್ಟಂತ ನಾನು ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ, ಯಾಕಂದರೆ ನಾನು ಉಪ್ಪು ಹಾಕಲ್ಲ, ಇದಕ್ಕೆ ಉಪ್ಪು ಹಾಕದೇ ನಾನು ಪರೋಟ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಗಟ್ಟಿಗೆ ಇದನ್ನು ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ನಾವು ಚಪಾತಿ ಹಿಟ್ಟು ಥರ ಕಲಸಿ ಒಂದೇ ಒಂದು ನಿಮಿಷ ಇದನ್ನು ಇಟ್ಕೊಂಡು ಪರೋಟ ಮಾಡಿದರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ನೋಡಿ, ಇವಾಗ ಕಲಸಿರೋದಾಯಿತು. ಒಂದೇ ಒಂದು ನಿಮಿಷ ಇದನ್ನು ಬಿಟ್ಬಿಟ್ಟು ಈ ಪರೋಟಾಗೆ ಏನು ಬೇಕಂತ ಅದನ್ನು ನೆಕ್ಸ್ಟು ಅದನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈ ಥರ ಮುಚ್ಚಳ ಮುಚ್ಚಿ ಒಂದು ನಿಮಿಷ ಇದನ್ನು ಇಡೋಣ. ಇಟ್ಬಿಟ್ಟು ಇದಕ್ಕೆ ಏನು ಬೇಕಂತ ನಾನು ರೆಡಿ ಮಾಡ್ಕೊಂಡು ತೋರಿಸ್ತೀನಿ ಬನ್ನಿ. ನೋಡಿ, ಇವಾಗ ಒಂದು ಅಗಲವಾಗಿದ್ದು ತಟ್ಟೆ ಇಟ್ಕೋಬೇಕು. ಆ ತಟ್ಟೆಯಲ್ಲಿ 2 ಮೊಟ್ಟೆ ಒಡೆದು ಹಾಕೋಣ. ಈ ಥರ ಪರೋಟ ಮಾಡಿದರೆ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, 2 ಮೊಟ್ಟೆ ಒಡೆದು ಹಾಕೋಣ. ನೋಡಿ, ಇವಾಗ ಒಂದು ಈರುಳ್ಳಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಹಾಕೋಣ. ಒಂದು ಚಿಕ್ಕದಾಗಿರೋದು ಟೊಮೊಟೊ ಹಾಕೋಣ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಸ್ವಲ್ಪ ಚಿಲ್ಲಿ ಪೌಡ್ರು, ಸ್ವಲ್ಪ ಅರಿಶಿನ ಪುಡಿ. ನೋಡಿ, ಇವಾಗ ಇದೆಲ್ಲ ಹಾಕಿಬಿಟ್ಟು ನಾವು ಈ ಥರ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ನಾವು ಮೈದಾ ಹಿಟ್ಟು ಕಲಸಿದ್ದೀವಲ್ವ, ಅದನ್ನು ಇದರಲ್ಲಿ ಹಾಕ್ಬಿಟ್ಟು ಪರೋಟ ಮಾಡಿದರೆ ಸೂಪರಾಗಿರುತ್ತೆ. ನಾನು ಪರೋಟ ಹೇಗೆ ಮಾಡೋದಂತ ನಾನು ಇದು ಮಿಕ್ಸ್ ಆದ ನಂತರ ನೆಕ್ಸ್ಟ್ ಏನು ಮಾಡೋದಂತ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಇವಾಗ ಮಿಕ್ಸ್ ಆಗಿದೆ ಇದು. ಪರೋಟ ಮಾಡಿ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ರೆಡಿಯಾಗಿದೆ. ನಾನು ಹೇಗೆ ಮಾಡೋದಂತ ತೋರಿಸ್ತೀನಿ. ಇವಾಗ ತೆಗೆದುಬಿಟ್ಟು ಇದನ್ನು ನಾವು ಪಕ್ಕಕ್ಕೆ ಇಟ್ಕೊಳ್ಳೋಣ. ಇಟ್ಕೊಂಬಿಟ್ಟು ನಾನು ಇದನ್ನೇ ಈ ಥರ ಪರೋಟ ಮಾಡೋಕ್ಕೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಬಿಟ್ಟು ನಾವು ಈ ಥರ ಒಂದು 4 ಪರೋಟ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಒಂದು 4 ಮಾಡ್ಕೊಂಡಿದ್ದೀನಿ. ಈಗ 4 ನಾನು ಹೇಗೆ ಮಾಡೋದಂತ ನಾನು ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಂಬಿಟ್ಟು ನಾವು ಇದನ್ನು ಈಗ ಲಟ್ಸೋಣ. ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದಾಗಿ ಲಾಟಿಸ್ಕೊಂಬಿಟ್ಟು ನಾನು ಇದನ್ನ ಹೇಗೆ ಫೋಲ್ಡ್ ಮಾಡೋದಂತ ನಿಮಗೆ ನಾನು ತೋರಿಸ್ತೇನೆ.
ನೋಡಿ, ಈ ಥರ ಲಟ್ಸ್ಕೋಬೇಕು, ಚಪಾತಿ ಥರ ಲಟ್ಸ್ಕೊಂಬಿಟ್ಟು ನೀವು ಒಂದು ಮೊಟ್ಟೆ ಪರೋಟ ಮಾಡೋದ್ರಿಂದ ತುಂಬ ಸ್ಮೂತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಮಕ್ಕಳಿಗೆಲ್ಲ ಬಾಕ್ಸ್ಗೆಲ್ಲ ಹಾಕಿ ಕೊಡ್ಬೋದು. ನೋಡಿ, ಈ ಥರ ಮಾಡ್ಕೊಂಬಿಟ್ಟು ಒಂದು ಚಾಕು ತೊಗೋಬೇಕು. ನೋಡಿ, ಈ ಥರ ಎರಡು ಕಡೆಯೂ ಈ ಥರ ನಾವು ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಒಣ ಹಿಟ್ಟು ಹಾಕೋಣ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಂಡು ನಾವು ನೋಡಿ, ಈ ಥರ ನಾವು ಮಾಡ್ಕೊಂಬಿಟ್ಟು ಹಿಂಗೆ ಫೋಲ್ಡ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು ಪರೋಟ, ಸೂಪರಾಗಿ ಬರುತ್ತೆ ಇದು. ನೋಡಿ, ಈ ಥರ ನಾವು ಸ್ಕ್ವೇರ್ ಶೇಪಲ್ಲಿ ಮಾಡಿಬಿಟ್ಟು ಹಿಟ್ಟಲ್ಲಿ ಅಜ್ಜಿ ನಾವು ಇವಾಗ ಲಟ್ಸೋಣ. ನೋಡಿ, ಇಷ್ಟು ಮಾಡ್ಕೋಬೇಕು ನಾವು. ಮಾಡ್ಕೊಂಬಿಟ್ಟು ನಾವು ಇದನ್ನೇ ಇವಾಗ ನಾವೆಲ್ಲ ಮಸಾಲೆ ಎಲ್ಲ ರೆಡಿ ಮಾಡಿದ್ದೀವಲ್ವ, ಅದರಲ್ಲಿ ನಾವು ಈ ಥರ ಹಾಕ್ಬಿಟ್ಟು ನಾವು ಬೇಯಿಸೋಣ. ಈಗ ಎರಡು ಕಡೆ ಈ ಥರ ಡಿಪ್ ಮಾಡ್ಕೊಂಬಿಟ್ಟು ನಾವು ಹಂಚು ಕಾಯಕ್ಕಿಟ್ಟಿದ್ದೀನಿ. ಈ ಥರ ನಾನು ಬೇಯ್ಸಕ್ಕೆ ಹಾಕ್ತೀನಿ, ಬನ್ನಿ. ನೋಡಿ, ಇವಾಗ ಹಂಚು ಕಾಯ್ದಿದೆ. ನೋಡಿ, ಇವಾಗ ನಾನು ತಿರುವಾಕ್ತಾ ಇದ್ದೀನಿ. ನೋಡಿ, ಯಾವ ಥರ ಇದು ಪರೋಟ ಉಬ್ಬುತ್ತಂತೆ ನೀವೇ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಂದು ಮಕ್ಕಳಿಗೆ ಮಾಡಿಕೊಟ್ರೆ ಸೂಪರಾಗಿರುತ್ತೆ. ಈ ಥರ ಒಂದು ಪರೋಟ ಸಂಜೆವರೆಗೂ ಇದು ಸ್ಮೂತಾಗಿ ಹಾಗೇ ಇರುತ್ತೆ. ಈ ಥರ ಪರೋಟ ನೀವು ಟ್ರೈ ಮಾಡ್ತೀರಿ ಅಂದ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದೆ, ತೆಗಿತೀನಿ. ನೋಡಿ, ಮೊಟ್ಟೆ ಪರೋಟ ರೆಡಿಯಾಗಿದೆ. ಈ ಥರ ಒಂದು ಮೊಟ್ಟೆ ಪರೋಟ ಮಾಡಿ ಮಕ್ಳಿಗೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆಫೀಸ್ಗೆ ಹೋಗೋರಿಗೆ, ಡ್ಯೂಟಿಗೆ ಹೋಗೋರಿಗೆಲ್ಲ ಈ ಥರ ಒಂದು ಬಾಕ್ಸ್ ಮಾಡಿಟ್ರೆ ಉಪ್ಪಿನಕಾಯಿ ಒಂದು ಸಾಂಬಾರು ಇಲ್ಲ ಚಟ್ನಿ ಜೊತೆಗೆ ಕೊಟ್ಟರೆ ಸೂಪರಾಗಿರುತ್ತೆ. ನೋಡಿ, ಯಾವ ಥರ ಸ್ಮೂತಾಗಿರುತ್ತೆ ಅಂತ ನೀವೇ ನೋಡಿ. ನೋಡಿ, ಈ ಥರ ಪರೋಟ ಮೊಟ್ಟೆ ಪರೋಟ ಮಸಾಲೆ ಎಲ್ಲ ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಇದು. ಈ ಥರ ಒಂದು ಮಕ್ಕಳಿಗೆ ಮಾಡಿಕೊಟ್ರೆ ಸೂಪರಾಗಿ ತಿನ್ಕೊಂಡು ಬರ್ತಾರೆ. ಇದು ಇಷ್ಟ ಆದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.